ಯಾವುದೋ ಒಂದು ಕೆಲಸದ ಮೇಲೆ ನನ್ನ ಫ್ರೆಂಡು Bengaluru ಇಗೆ ಬಂದಿರ್ತಾಳೆ. ಆ ಸ್ಪಾಟಿಂದ ನಾನು ಇರೋ ಸ್ಪಾಟಿಗೆ ಬರಲಿಕ್ಕೆ ಕ್ಯಾಬ್ನ ಬುಕ್ ಮಾಡ್ಕೊಂಡು ಬರ್ತಾಳೆ. ಇನ್ನು 20 ಮಿನಿಟ್ಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅವಳು ಅವಾಗ ಹೇಳ್ತಾಳೆ, 20 ಮಿನಿಟ್ಸ್ ಅಲ್ಲ 5 ಮಿನಿಟ್ಸ್ ಆಗುತ್ತೆ ಅಂತ ಹೇಳು, ನಾನಿಲ್ಲಿ ಒಬ್ರು ಅಣ್ಣ ಇದ್ದರೆ ಅವರಿಂದ ತಪ್ಪಿಸ್ಕೋಬೇಕು ಅಂತ ಅಂತಾಳೆ. ಅವನು ಅವ್ರನ್ನ ಅವ್ರ ಏನು ಸ್ಪಾಟಿಗೆ ಹೇಳ್ತಾರೋ ಆ ಸ್ಪಾಟಿಗೆ ಡ್ರಾಪ್ ಮಾಡಿ ಹೋಗ್ಬೇಕಾಗಿತ್ತು ಅವನು. ಸೊ ಅವನು ಡ್ರಾಪ್ ಮಾಡಿ ಹೋಗಿಲ್ಲ. ಅವನು ಡ್ರಾಪ್ ಮಾಡೋಗ್ಲೂ ಸಹ ಅವಳಿಗೆ ತೊಂದರೆ ಮಾಡಿಯಾನೆ. ಅವಳು ಹೇಳಿದ ಸ್ಪಾಟಿಗೆ ಕರ್ಕೊಂಡು ಹೋಗ್ಲಿಲ್ಲ ಅವನು. ಸ್ಟಾರ್ಟಿಂಗಲ್ಲಿ ಬೇರೆ ರೂಟಲ್ಲಿ ಹೋಗ್ತಿದ್ದಾನೆ. ಇವಳು ಏನು ಮಾಡಿದ್ಲು, ಹತ್ತಿದ ತಕ್ಷಣ ಮ್ಯಾಪ್ ಹಾಕಿದ್ದಾಳೆ. ಯಾವಾಗ ಇವಳು ಅವನಿಗೆ ಜೋರು ಮಾಡ್ತಾಳೆ, ಹಿಂಗೆ ಯಾಕೆ ಹೋಗ್ತೀರಾ, ನಾನು ಮ್ಯಾಪಲ್ಲೇ ಬೇರೆ ಕಡೆ ತೋರಿಸ್ತೀನಿ, ಈ ಕಡೆ ಯಾಕೆ ಹೋಗ್ತೀರಾ ಅಂತ ಹೇಳಿದಾಗ ಅವಾಗ ಕರೆಕ್ಟಾಗಿ ಕರ್ಕೊಂಬಂದು ಡ್ರಾಪ್ ಮಾಡಿರೋದು ಅವನು. ಸೊ ಇಷ್ಟೆಲ್ಲ ಮಾಡಿಯಾನೆ. ಇದೆಲ್ಲ ಆದಮೇಲೆ ಕಾಲ್ ಆಗಲ್ಲ ಮಾಡೋದು ಮಾಡಿದ್ದೆ. ನಾನು ಒಂದೆರಡು ಸತಿ ಸುಮ್ಮನೆ ಆದೆ, ಹೋಗ್ಲಿ ಬಿಡು ಅಂತ ಅಲ್ಲಿಗೆ ಬಿಟ್ಟೆ. ಅವ್ನು ಬೈ ಮಿಸ್ಸಾಗಿ ಮಾಡಿರ್ಬೋದೇನೋ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಆ ನಂಬರ್ ಬ್ಲಾಕ್ ಆಗಿದೆ. ಆ ಬ್ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ನಂಬರಿಂದ ಕಾಲ್ ಮಾಡಿರೋದು ಅವನು. ವಾರ್ನಿಂಗೆಲ್ಲ ಯಾಕೆ ಬಿಡ್ತೀನಿ ಅಂದರೆ, ಈಗ ನೀನು ಮಾಡೋ ಹಲ್ಕ ಕೆಲಸಕ್ಕೆ ನಿಮ್ಮ ಮನೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿರೋದು. ನಿನ್ನ ನಂಬರ್ ಹಾಕಿದ್ರೆ ನೆಕ್ಸ್ಟ್ ನಿನಗೆ ಈ ನಂಬರ್ನಲ್ಲಿ ಯಾರಾದರೂ ಕಾಲ್ ಬಂತು ಕ್ಯಾಬ್ ಬುಕ್ ಮಾಡ್ಕೊಂಡ್ರೆ ಯಾರು ನಿನ್ನ ಕ್ಯಾಬ್ ಸಹ ಹತ್ತಲ್ಲ. ಆ ಕ್ಯಾಬಲ್ಲಿ ಹತ್ತು ಕೂತ್ಮೇಲೆ ನಿಮ್ಮ ಫ್ಯಾಮಿಲಿಯವರಿಗೋ ನಿಮ್ಮ ಫ್ರೆಂಡ್ಸಿಗೋ ಒಟ್ಟು ನಿಮಗೆ ಯಾರು ತುಂಬ ಕ್ಲೋಸ್ ಇರ್ತಾರೋ ಅವ್ರಿಗೆ ನಿಮ್ಮ ಲೈವ್ ಲೊಕೇಶನ್ ಹಾಕಿ, ಅವನದು ಕಾಂಟ್ಯಾಕ್ಟ್ ನಂಬರ್ ಹಾಕಿ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಲೇಬೇಕಾಗಿ ಬಂದಿದೆ. ನಾನು ಇದು ಆ್ಯಕ್ಚುಲಿ ಆಗಿ ಒಂದು 3 to 4 days ಆಯಿತು ಆಗಿ. ಬಟ್ ನಾನು ಬೇಡ ಬಿಡು ಅಂತ ಸುಮ್ಮನಾದೆ. ಮಾಡೋ ಉದ್ದೇಶ ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಯಾವುದೋ ಒಂದು ಕೆಲಸದ ಮೇಲೆ ನನ್ನ ಫ್ರೆಂಡು Bengaluru ಇಗೆ ಬಂದಿರ್ತಾಳೆ. ಅದಕ್ಕೆ ಅವಳಿಗೆ ಒಂದು ಸ್ಪಾಟಲ್ಲಿ ಬರ್ಲಿಕ್ಕೆ ಹೇಳ್ತೀನಿ. ಅವಳಿಗೆ ಗೊತ್ತಾಗದೆ ಏನು ಮಾಡ್ತಾಳೆ, ಕ್ಯಾಬ್ ಬುಕ್ ಮಾಡ್ತಾಳೆ Bengaluru ಇನಲ್ಲಿ. ಆ ಸ್ಪಾಟಿಂದ ನಾನು ಇರೋ ಸ್ಪಾಟಿಗೆ ಬರಲಿಕ್ಕೆ ಕ್ಯಾಬ್ನ ಬುಕ್ ಮಾಡ್ಕೊಂಡು ಬರ್ತಾಳೆ. ನನಗಿಂತ ಮುಂಚೆ ರೀಚ್ ಆಗ್ತಾಳೆ ಆ ಪ್ಲೇಸ್ನ. ಆ ಪ್ಲೇಸ್ನ ರೀಚ್ ಆದಮೇಲೆ ಏನಾಗುತ್ತೆ, ಆಗೆಲ್ಲ ಕಾಲ್ ಮಾಡ್ತಾಳೆ, ಯಾಕೆ ಇನ್ನೂ ಬಂದಿಲ್ಲ, ಇನ್ನೂ ಎಲ್ಲಿದೆಯಾ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಕೇಳ್ತಾಳೆ ನನಗೆ. ಇಲ್ಲ ಆಯಿತು ಬರ್ತೀನಿ, ಇನ್ನೊಂದು 20 ಮಿನಿಟ್ಸು, ಟ್ರೈನ್ ಲೇಟ್ ಆಯಿತು, ಏನೋ ಒಂದು ರೀಸನ್ ಹೇಳ್ತೀನಿ ನಾನು. ಬಟ್ ಅವಳು ವಾಯ್ಸಲ್ಲಿ ಏನೋ ಒಂದು ನಾರ್ಮಲಾಗಿ ಮಾತಾಡೋಂಗೆ ಅನಿಸ್ಲಿಲ್ಲ ಅವತ್ತು. ಫಸ್ಟ್ನೇ ಟೈಮ್ ಕಾಲ್ ಮಾಡಿದಾಗ ಹಂಗೆ ಕಟ್ ಮಾಡಿದ್ಲು. ಮತ್ತೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕಾಲ್ ಮಾಡಿದ್ಲು. ಕಾಲ್ ಮಾಡಿ ಹಿಂಗೆ ಇನ್ನೂ ಎಷ್ಟೊತ್ತಾಗುತ್ತೆ, ಮತ್ತೆ ಸೇಮ್ ಕ್ವಶನ್ಸ್ನ ಮಾಡ್ತಾಳೆ, ಇನ್ನೂ ಎಷ್ಟೊತ್ತಾಗುತ್ತೆ ಬರಲಿಕ್ಕೆ ಅಂತಂದ್ಲು. ಇಲ್ಲ ಆಯಿತು ಬಂದೆ, ಇನ್ನೂ 20 ಮಿನಿಟ್ಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅವಳು ಅವಾಗ ಹೇಳ್ತಾಳೆ, 20 ಮಿನಿಟ್ಸ್ ಅಲ್ಲ 5 ಮಿನಿಟ್ಸ್ ಆಗುತ್ತೆ ಅಂತ ಹೇಳು, ನಾನಿಲ್ಲಿ ಒಬ್ರು ಅಣ್ಣ ಇದ್ದರೆ ಅವರಿಂದ ತಪ್ಪಿಸ್ಕೋಬೇಕು ಅಂತ ಅಂತಾಳೆ. ನನಗೆ ಒಂಥರ ಕನ್ಫ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಣ್ಣ ಅವ್ರಣ್ಣ ಯಾಕೆ ಇಲ್ಲಿಗೆ ಬಂದ, ಇವಳೇನು ಹೇಳ್ತಾಳೆ, ಓ ಸರಿ ಬಿಡು ಅಂತೇಳಿ ಅವ್ರ ಅಣ್ಣಗೆ ಅದಕ್ಕಿಂತ ಮುಂಚೆ ನನಗೆ ಒಬ್ರಿಗೆ ಫೋನ್ ಕೊಟ್ಟಿದ್ಲು, ಮಾತಾಡಿದ್ದೆ ನಾನು. ನಾನು ಅಂದ್ಕೊಂಡೆ ಅವ್ರ ಅಣ್ಣ ಅಂತಲೇ ಮಾತಾಡಿದ್ದೆ ನಾನು. ಬಟ್ ಅದು ಅವ್ರ ಅಣ್ಣ ಅಲ್ಲ, ಅದು ಮಾತಾಡಿದ್ದು. ಅದು ಯಾವಾಗ ಗೊತ್ತಾಯ್ತು ಅಂದರೆ ಸೆಕೆಂಡ್ ಟೈಮ್ ಕಾಲ್ ಮಾಡಿದಾಗ ನಾನು 5 ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳು, ನಾನು ಇವರಿಂದ ತಪ್ಪಿಸ್ಕೋಬೇಕು ಅಂತ ಅಂತಾಳೆ. ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ನನಗೆ ಮೀಟ್ ಆದಮೇಲೆ ಹೇಳ್ತಾಳೆ ಅವಳು, ಏನಂದರೆ ಅವನು ಬಂದಿದ್ದು ಅಲ್ಲಿ ನನ್ನ ಜೊತೆ ಮಾತಾಡಿದ್ದು ಒಬ್ಬ cab driver. ಅವನ ವೃತ್ತಿನ ಕಡೆಗಣಿಸಿ ಮಾತಾಡ್ತಾ ಇಲ್ಲ. ಯಾಕೆ ಮೆನ್ಷನ್ ಮಾಡ್ತೀನಿ ಅಂದರೆ cab driver ಅಂತ. ಅವನು ಅವ್ರನ್ನ ಅವ್ರ ಏನು ಸ್ಪಾಟಿಗೆ ಹೇಳ್ತಾರೋ ಆ ಸ್ಪಾಟಿಗೆ ಡ್ರಾಪ್ ಮಾಡಿ ಹೋಗ್ಬೇಕಾಗಿತ್ತು ಅವನು. ಸೊ ಅವನು ಡ್ರಾಪ್ ಮಾಡಿ ಹೋಗಿಲ್ಲ. ಅವನು ಡ್ರಾಪ್ ಮಾಡೋಗ್ಲೂ ಸಹ ಅವಳಿಗೆ ತೊಂದರೆ ಮಾಡಿದ್ದಾನೆ. ಯಾವ ಥರ ಅಂದರೆ, ಎಲ್ಲ ನಿಲ್ಲಿಸಿ ಐಸ್ ಕ್ರೀಮ್ ಬೇಕಾ, ಅದು ಬೇಕಾ, ತಗೋ ತಗೋ ಅಂತೇಳಿ ತುಂಬ ಟ್ರೈ ಮಾಡಿದ್ದಾನೆ. ಸೊ ಅವಳು ಒತ್ತಾಯ ಮಾಡಿದಾಗ ಅವಳು ಅನ್ಕಂಫರ್ಟ್ ಫೀಲ್ ಆಗಿದ್ದಾಳೆ. ಇದೆಲ್ಲ ನನಗೆ ಕಾಲ್ನಲ್ಲಿ ಏನು ಹೇಳಿಲ್ಲ, ನನಗೆ ಮೀಟ್ ಆದಮೇಲೆ ಹೇಳಿದ್ದು. ಆಮೇಲೆ ಅಲ್ಲಿಗೆ ಮುಗೀತು ಅಂತ ಅಂದ್ಕೊಂಡೆ. ಸ್ವಲ್ಪ ಹೊತ್ತಾಯಿತು ನಾನು ಅವಳನ್ನ ಮೀಟ್ ಮಾಡಿ ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಫೋನ್ ಮಾಡ್ತಾನೆ ಮತ್ತೆ ಅವಳಿಗೆ. ನಾನು ಅಂದ್ಕೊಂಡೆ ಸುಮ್ಮನೆ ಮಾಡಿರ್ಬೋದೇನೋ ಬಿಡು ಅಂತ, ಹೋಗ್ಲಿ ಬಿಡು ಅಂತ ನಾನು ಸುಮ್ಮನೆ ಅಂದೆ ಅವಳಿಗೆ. ಆವಾಗ ಹೇಳಿದ್ದವಳು ನನಗೆ, ಹಿಂಗೆಲ್ಲ ಆಯಿತು, ಹಿಂಗೆ ಐಸ್ ಕ್ರೀಮ್ ತಂದು ಕೊಟ್ಟ, ತಗೋ ತಗೋ ಅಂತ ಅಂದ, ಹಿಂಗೆ ಒತ್ತಾಯ ಮಾಡಿದ. ಮತ್ತು ಮೇನ್ ಏನಂದರೆ, ಅವಳು ಹೇಳಿದ ಸ್ಪಾಟಿಗೆ ಕರ್ಕೊಂಡು ಹೋಗಲಿಲ್ಲ ಅವನು. ಸ್ಟಾರ್ಟಿಂಗಲ್ಲಿ ಬೇರೆ ರೂಟಲ್ಲಿ ಹೋಗ್ತಿದ್ದಾನೆ. ಇವಳು ಏನು ಮಾಡಿದ್ಲು, ಹತ್ತಿದ ತಕ್ಷಣ ಮ್ಯಾಪ್ ಹಾಕಿದ್ದಾಳೆ. ಯಾವಾಗ ಇವಳು ಅವನಿಗೆ ಜೋರು ಮಾಡ್ತಾಳೆ, ಹಿಂಗೆ ಯಾಕೆ ಹೋಗ್ತೀರಾ, ನಾನು ಮ್ಯಾಪಲ್ಲೇ ಬೇರೆ ಕಡೆ ತೋರಿಸ್ತೀನಿ, ಈ ಕಡೆ ಯಾಕೆ ಹೋಗ್ತೀರಾ ಅಂತ ಹೇಳಿದಾಗ ಅವಾಗ ಕರೆಕ್ಟಾಗಿ ಕರ್ಕೊಂಬಂದು ಡ್ರಾಪ್ ಮಾಡಿರೋದವನು. ಸೊ ಇಷ್ಟೆಲ್ಲ ಮಾಡಿಯಾನೆ. ಇದೆಲ್ಲ ಆದಮೇಲೆ ಕಾಲ್ ಆಗಲ್ಲ ಮಾಡೋದು ಮಾಡಿದ್ದ. ನಾನು ಒಂದೆರಡು ಸತಿ ಸುಮ್ಮನೆ ಆದೆ, ಹೋಗ್ಲಿ ಬಿಡು ಅಂತ ಅಲ್ಲಿಗೆ ಬಿಟ್ಟೆ, ಅವ್ನು ಬೈ ಮಿಸ್ಸಾಗಿ ಮಾಡಿರ್ಬೋದೇನೋ ಅಂತ ಅಂದ್ಕೊಂಡೆ. ಅದಾದಮೇಲೂ ಕೂಡ ಅವನು ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಲ್ ಮಾಡ್ತಾನೆ. ಅದು ಇವಳು ನನಗೆ ಹೇಳಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಲ್ ಮಾಡಿಯಾನೆ. ನಾನು ಅಂದೆ ಅವಳಿಗೆ ಬ್ಲಾಕ್ ಮಾಡು ಅಂದೆ, ಬ್ಲಾಕ್ ಮಾಡಿಯಾನೆ. ಮತ್ತೆ ಈವ್ನಿಂಗ್ ಕಾಲ್ ಮಾಡ್ತಾನೆ, ಹೊಸ ನಂಬರ್, ಮತ್ತೆ ಇನ್ನೊಂದು ನಂಬರಿಂದ ಮಾಡ್ತಾನೆ. ಆ್ಯಕ್ಚುಲಿ ಆ ನಂಬರ್ ಬ್ಲಾಕ್ ಆಗಿದೆ. ಆ ಬ್ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ನಂಬರಿಂದ ಕಾಲ್ ಮಾಡಿರೋದು ಅವನು. ಅವಾಗ ನಾನೇನು ಮಾಡ್ತೀನಿ, ಕಾಲ್ ಕಟ್ ಮಾಡ್ಬೇಡ, ಬ್ಲಾಕ್ ಮಾಡ್ಬೇಡ, ಕೊಡು ಅಂತೇಳಿ ನಾನು ರಿಸೀವ್ ಮಾಡ್ತೀನಿ. ರಿಸೀವ್ ಮಾಡಿ ಹಲೋ ಅಂದ ತಕ್ಷಣ ಮಾತಾಡಿ ನನ್ನ ವಾಯ್ಸ್ ಕೇಳಿದ ತಕ್ಷಣ ಕಾಲ್ ಕಟ್ ಮಾಡಿದ. ನನಗೆ ಇದ್ಕಿದ್ದಂಗೆ ತುಂಬ ಅಂದರೆ ತುಂಬ ಸಿಟ್ಟು ಬಂತು. ಸೊ ಅದಕ್ಕೆ ಹೇಳ್ದೆ ಅವ್ನ ನಂಬರ್ ಕೊಡು ಅಂತೇಳಿ ಇಸ್ಕೊಂಡು ನನ್ನ ಫೋನಿಂದ 3-4 ಸತಿ ಕಾಲ್ ಮಾಡ್ತೀನಿ. ಆ ನನಗೆ 3-4 ಸತಿ ನಾನು ಕಾಲ್ ಮಾಡ್ತೀನಿ. ಆ 3-4 ಸತಿ ಕಾಲ್ ಮಾಡಿದಾಗ ಎತ್ತಲ್ಲ ಅವನು. ಆಮೇಲೆ ಅವಳ ಫೋನ್ ಇಸ್ಕೊಂಡು ಅವಳ ಫೋನೆಲ್ಲ ಕಾಲ್ ಮಾಡ್ತೀನಿ, ಎತ್ತದೇ ಇಲ್ಲ ಅವನು. ಆಮೇಲೆ ಆ ನಂಬರ್ನ ಬ್ಲಾಕ್ ಮಾಡ್ತಾಳೆ. ಅವ್ನ ನಂಬರ್ ಏನು ಮೇಲೆ ಕಾಣಿಸ್ತಿದೆಯಲ್ಲ ಇದೇ ನಂಬರ್ ಅವನದು. ಬಟ್ ನಾನು ಫುಲ್ ಆಗ್ತಿಲ್ಲ ನಂಬರ್ನ, ಅರ್ಧ ಅಷ್ಟೇ ಆಗ್ತಿರೋದು. ಯಾಕೆ ಅಂದರೆ ರೀಸನ್ಸ್ ಇದೆ, ಹೇಳ್ತೀನಿ ಯಾಕೆ ಅಂತ. ಹಾಕೋದೇನು ದೊಡ್ಡ ವಿಷಯ ಅಲ್ಲ ಅವನಿಗೆ. ಲೇ
ಸೂಳೆ ಮಗನಿಗಿದೆ ವಾರ್ನಿಂಗ್ ಅವನಿಗೆ, ಗೊತ್ತಾಯ್ತಾ?
ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ನಿನಗೆ, ಲಾಸ್ಟ್ ನಂಬರ್ಸ್ ಅಷ್ಟೇ ಹಾಕ್ತಿರೋದು ನಾನು. ನೀನು ನೆಕ್ಸ್ಟ್ ಇನ್ನೊಂದು ಸತಿ ಇನ್ನೊಂದು ನಂಬರಿಂದ ಅವಳಿಗೆ ಕಾಲ್ ಮಾಡಿದೆ ಗೊತ್ತಾದರೆ ನಿನ್ನ ನಂಬರ್ ಸಹ ಹಾಕಿ ನಿನ್ನ ಮೇಲೆ women harassment ಕೇಸ್ ಹಾಕ್ಸ್ಬೇಕಾಗುತ್ತೆ. ನೋಡು ಏನು ಮಾಡ್ತೀಯಾ. ವಾರ್ನಿಂಗೆಲ್ಲ ಯಾಕೆ ಬಿಡ್ತೀನಿ ಅಂದರೆ, ಈಗ ನೀನು ಮಾಡೋ ಹಲ್ಕ ಕೆಲಸಕ್ಕೆ ನಿಮ್ಮ ಮನೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡ್ತಿರೋದು. ನಿನ್ನ ನಂಬರ್ ಹಾಕಿದ್ರೆ ನೆಕ್ಸ್ಟ್ ನಿನಗೆ ಈ ನಂಬರ್ನಲ್ಲಿ ಯಾರಾದರೂ ಕಾಲ್ ಬಂತು ಕ್ಯಾಬ್ ಬುಕ್ ಮಾಡ್ಕೊಂಡ್ರೆ ಯಾರು ನಿನ್ನ ಕ್ಯಾಬ್ ಸಹ ಹತ್ತಲ್ಲ, ನಿನ್ನ ಕ್ಯಾಬ್ ಹತ್ತಕ್ಕೂ ಆಗಲ್ಲ ಅವರು. ಯಾಕಂದ್ರೆ ನೀನು ಎಂಥ ಹಲ್ಕ ನನ್ನ ಮಗ ಅಂತ ಗೊತ್ತಿರುತ್ತೆ. ಹಂಗಾದ್ರೆ ನಿನಗೆ ದುಡಿಮೆ ಆಗಲ್ಲ, ನಿನಗೆ ದುಡಿಮೆ ಆಗಿಲ್ಲ ಅಂದರೆ ಮತ್ತು ನಿನ್ನ ಫ್ಯಾಮಿಲಿ ಹೇಗಿದಾಗುತ್ತೆ, ನಿನ್ನ ಫ್ಯಾಮಿಲಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿನ್ನ ನಂಬರ್ನ ನಾನು ಡಿಸ್ಪ್ಲೇ ಮಾಡ್ತಾ ಇಲ್ಲ. ಇದೇ ವಾರ್ನಿಂಗ್ ನಿನಗೆ. ಇನ್ನೊಂದ್ಸತಿ ಯಾವ್ದಾರ ಹುಡುಗಿಗೆ ಹಿಂಗೆ ಮಾಡಿದ್ದು ಗೊತ್ತಾಗಬೇಕು. ಈ ವಿಡಿಯೋನ ಯಾರು ನೋಡ್ತೀರೋ ನೋಡಿ, ನಿಮಗೆ ಇದೇ ಥರ ಯಾರಾದರೂ ನಿಮಗೆ ಪ್ರಾಬ್ಲಮ್ ಮಾಡಿದ್ದು ಆಲ್ರೆಡಿ ಮಾಡಿದರೆ ಇಮಿಡಿಯೇಟ್ಲಿ ನಿಮ್ಮ ಅಣ್ಣನೋ ತಂಗಿನೋ ಅಕ್ಕನೋ ಅಥವಾ ನಿಮ್ಮ ಫ್ಯಾಮಿಲಿಗೋ ಯಾರಿಗಾದರೂ ಇನ್ಫಾರ್ಮ್ ಮಾಡಿ. ಕೊನೆಗೂ ಯಾರಿಗೂ ಆಗಿಲ್ಲ ಅಂದರೂ ಸಹ ನಂದೇನು ID ಕಾಣಿಸ್ತಿದೆಯಲ್ಲ, ಈ ಐಡಿಗೆ ಒಂದು ಮೆಸೇಜ್ ಹಾಕಿ ಸಾಕು. ಸೊ ನಿಮಗೆ ಆ ಥರ ಸಮಸ್ಯೆ ಬಂದಾಗ ನನ್ನ ಐಡಿಗಾದರೂ ಮೆಸೇಜ್ ಹಾಕಿ, ಅಥವಾ ನಿಮ್ಮ ಫ್ಯಾಮಿಲಿಯವ್ರಿಗೆ, ನಿಮ್ಮ ಪೇರೆಂಟ್ಸ್ಗೆ, ಅಥವಾ ನಿಮ್ಮ ಅಣ್ಣನೋ ತಮ್ಮನೋ ಯಾರಿಗಾದರೂ ಇನ್ಫಾರ್ಮ್ ಮಾಡಿ. ಯಾವುದನ್ನು ಮುಚ್ಚಿಡೋಕೆ ಹೋಗಬೇಡಿ. ಇವತ್ತು ಸಣ್ಣದಂತ ಮುಚ್ಚಿಡೋಕೆ ಹೋಗ್ತೀರಾ, ನಾಳೆ ಒಂದಿನ ದೊಡ್ಡದಾಗುತ್ತೆ ಅದು. ಈ ವಿಡಿಯೋ ಮಾಡೋ ಉದ್ದೇಶ ಯಾಕೆ ಅಂದರೆ, ಆ ಹುಡುಗಿ ಆಗಿದೆ ಬಿಟ್ಬಿಡ್ಬೋದಾಗಿತ್ತು ನಾನು. ಈ ಥರ ನೆಕ್ಸ್ಟ್ ಇನ್ನೂ ಬೇರೆ ಯಾರಿಗೂ ಆಗಬಾರ್ದು ನನ್ನ ಉದ್ದೇಶ. ಸೊ ಹಾಗಾಗಿ ನೀವು ಕ್ಯಾಬ್ ಯಾರು ಬುಕ್ ಮಾಡಿದರೆ ಆ ಕ್ಯಾಬಲ್ಲಿ ಹತ್ತು ಕೂತ್ಮೇಲೆ ನಿಮ್ಮ ಫ್ಯಾಮಿಲಿಯವರಿಗೋ ನಿಮ್ಮ ಫ್ರೆಂಡ್ಸಿಗೋ ಒಟ್ಟು ನಿಮಗೆ ಯಾರು ತುಂಬ ಕ್ಲೋಸ್ ಇರ್ತಾರೋ ಅವ್ರಿಗೆ ನಿಮ್ಮ ಲೈವ್ ಲೊಕೇಶನ್ ಹಾಕಿ, ಆ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿ. ಇನ್ನೊಂದೇನೆಂದರೆ, ಇಂಥ ಹಲ್ಕ ನನ್ನ ಮಕ್ಕಳು ಮಾಡೋದ್ರಿಂದ ಇಡೀ ಕ್ಯಾಬ್ ಓಡಿಸೋರಿಗೆ ಕೆಟ್ಟ ಹೆಸರು ಬರುತ್ತೆ. ಎಲ್ಲೋ ಒಬ್ರು ಒಳ್ಳೆಯವರು ಇರ್ತಾರೆ, ಅಂಥವ್ರಿಗೂ ಸಹ ಕೆಟ್ಟ ಹೆಸರು. ಇಂಥ ಹಲ್ಕ ನನ್ನ ಮಕ್ಕಳು ಮಾಡೋದ್ರಿಂದ ಬೇರೆ ಕ್ಯಾಬ್ ಡ್ರೈವರ್ಸ್ಗೂ ಸಹ ಕೆಟ್ಟ ಹೆಸರು ಬರುತ್ತೆ. ಸೊ ಇದ್ರ ಬಗ್ಗೆ ಕ್ಯಾಬ್ ಡ್ರೈವರ್ಸ್ ನಿಮ್ಮ ಒಪಿನಿಯನ್ ಏನಂತ ಕಮೆಂಟ್ಸ್ನಲ್ಲಿ ಹಾಕಿ. ಏನಾದ್ರು ಕ್ಯಾಬ್ ಹತ್ತಿದಾಗ ನಿಮ್ಮ ಲೈವ್ ಲೊಕೇಶನ್ ಹಾಕಿ, ನಿಮ್ಮ ಅಟ್ಲೀಸ್ಟ್ ಒಂದು ಫೋನ್ ನಂಬರ್ ಆದರೂ ಒಟ್ಟು ಕ್ಯಾಬ್ ಡೀಟೇಲ್ಸ್ ಆದರೂ ನಿಮ್ಮ ಫ್ರೆಂಡ್ಸಿಗಾದರೂ ಯಾರಿಗಾದ್ರು ಶೇರ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ, ಗೊತ್ತಾಯ್ತಾ? ಹುಡುಗರು ಹೆಂಗೆ ಹೋಗ್ತೀವಿ, ಎಲ್ಲರ ಮನೆ ಹೆಣ್ಮಕ್ಳು ಒಂದೇ. ನನ್ನ ಅಕ್ಕ ತಂಗಿರು ಅನ್ಕೊಂತ ಈ ವಿಷಯದ ಬಗ್ಗೆ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು. ಸೊ ಹುಷಾರಾಗಿರಿ, ಈ ಥರ ಸಿಚುವೇಶನ್ ಬರಬಾರ್ದು ಯಾರಿಗೂ ಸಹ. ಬಂದರೆ ಇಮಿಡಿಯೇಟ್ಲಿ ಅದನ್ನ ತಿಳಿಸಿ, ಮನೆಯವರಿಗಾದರೂ ಯಾರಿಗಾದರೂ ತಿಳಿಸಿ, ಆಯಿತಾ? Thank you.